Good morning, DXN. My name is Anand Masali, Bagalkot, Karnataka state. My mobile number is 9242494770. ಕಳೆದ ವಿಡಿಯೋದಲ್ಲಿ ನಾನು ಈ ಗ್ಯಾನೋಡೆರ್ಮಾ ಅಥವಾ ಇದಕ್ಕೆ ಋಷಿ ಗ್ಯಾನೋ ಅಂತೂ ಕೂಡ ಅಂತಾರೆ. ಇದಕ್ಕೆ ಗ್ಯಾನೋಡೆರ್ಮಾ ಹಾಗೂ ಋಷಿ ಗ್ಯಾನೋ ಅಂತೂ ಕೂಡ ಇದಕ್ಕಂತಾರೆ. ಈ ಋಷಿ ಗ್ಯಾನೋ ಸಂಜೀವಿನಿ ಅಂತ ಕರೆದ್ರೆ ಏನು ಆಶ್ಚರ್ಯ ಇಲ್ಲ. ಇದು ಸಂಜೀವಿನಿ ಅಂತಂದ್ರು ಏನು ಆಶ್ಚರ್ಯ. ಇದು ನಮ್ಮ ಗುರುಗಳಾದಂತಹ DXNದೊಳಗ, ಅದು ಕರ್ನಾಟಕದಲ್ಲಿ ನಂಬರ್ 1 ಸ್ಥಾನದಲ್ಲಿರ್ತಕ್ಕಂಥ SN Shetty sir ಅವರು ಉಡುಪಿಯಿಂದ ಪ್ರತಿನಿತ್ಯ ಬೆಳಗ್ಗೆ 7 ಗಂಟೆಗೆ ಕನ್ನಡದಲ್ಲಿ ಈ DXNಗೆ ಸಂಬಂಧಪಟ್ಟಾಗೆ ಮೀಟಿಂಗ್ ಅನ್ನ ಮಾಡ್ತಾರೆ, ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ. ಆ ಮೀಟಿಂಗಿಗೆ ತಾವ್ಯಾರಾದ್ರೂ ಹಾಜರಾಗ್ತೀನಿ ಅಂತಂದ್ರೆ ನಾನು ಖಂಡಿತವಾಗ್ಲೂ ಅದರದ್ದು ಲಿಂಕ್ ಕಳಿಸ್ಕೊಡ್ತೀನಿ. ಇದು ಸಂಜೀವಿನಿ ಅನ್ನುವಂಥ ಒಂದು ಅತ್ಯಂತ ಉಪಯುಕ್ತವಾದಂತಹ DXN ಕೈಪಿಡಿ ಕನ್ನಡದಲ್ಲಿ ಕಲರ್ಫುಲ್ ಆಗಿದೆ. ಒಳ್ಳೊಳ್ಳೆ ಫೋಟೋಗಳನ್ನು ಹಾಕಿ ನಮ್ಮ SN Shetty sir ಅವರು ಮತ್ತು ಅವರು ಜೊತೆಗಾರರು ಸೇರ್ಕೊಂಡು ಅದನ್ನ ಪ್ರಕಟ ಮಾಡಿದ್ದಾರೆ. ಇದಕ್ಕೆ ಸಂಜೀವಿನಿ ಅಂತ ಕರೀತಾರೆ. ಅಂದ್ರೆ ಇದು ಬಹಳ ಅದ್ಭುತವಾಗಿದೆ. ಇದನ್ನ ನಮ್ಮ ಡಾಕ್ಟರ್ ಲಿಮ್ ಸಿಯೋಜಿನ್ ಅವರು 1983ರಿಂದ 1993ರವರೆಗೆ 10 ವರ್ಷ ಸಂಶೋಧನೆ ಮಾಡಿ ಬಹಳಷ್ಟು ಕೆಲಸ ಮಾಡ್ಯಾರ ಅವರು. ಪರ್ಯಾಯ ಔಷಧಿಗಳನ್ನ ಏನ್ ಮಾಡ್ಬೇಕು, ಆರೋಗ್ಯ ಈಗ ಸರಿ ಮಾಡ್ಲಿಕ್ಕೆ ಒಂದ್ ಸ್ವಲ್ಪ ವ್ಯವಸ್ಥೆಗಳು ಅದಾವ. ಇದಕ್ಕೆ ಪರ್ಯಾಯವಾಗಿ ಮತ್ತೇನಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಐತಾ? ಆರೋಗ್ಯವನ್ನ ಸರಿಪಡಿಸ್ಕೊಳ್ಳಿಕ್ಕೆ, ಸುಲಭವಾಗಿ ಆರೋಗ್ಯವನ್ನ ಸರಿ ಇಟ್ಟುಕೊಳ್ಳಿಕ್ಕೆ ಐತಾ ಏನಾದ್ರು ಅಂತ ತಿಳ್ಕೊಂಡು ಅವರು 10 ವರ್ಷ ಸಂಶೋಧನೆ ಮಾಡಿದ್ರು. ನಮ್ಮ ಈ ಗ್ಯಾನೋಡೆರ್ಮಾ ಅಥವಾ ಋಷಿ ಗ್ಯಾನೋದರದ ಒಂದು ವೈಶಿಷ್ಟ್ಯತೆ ಏನು ಅಂತ ಕೇಳಿದ್ರೆ, ಇದು ದೇಹದೊಳಗ ಹೋದ ನಂತರ ಮೇಲ್ಭಾಗದಿಂದ RG ತಯಾರು ಮಾಡ್ತಾರ, ಕೆಳಭಾಗದಿಂದ GL ತಯಾರು ಮಾಡ್ತಾರ ಅಂತ ನಾನು ಹೇಳಿದ್ದೀನಿ. ನಮ್ಮ ದೇಹದೊಳಗೆ ಇದು ಹೋದ ನಂತರ ಏನ್ ಮಾಡ್ತದಂದ್ರೆ ಇಡೀ ನಮ್ಮ ದೇಹವನ್ನ ಸರಿ ಮಾಡ್ತದೆ. ನಮ್ಮ ದೇಹದಲ್ಲಿರ್ತಕ್ಕಂತಹ ಶೆಲ್ಲುಗಳನ್ನ ಸರಿ ಮಾಡ್ತದ. ಶೆಲ್ಲುಗಳ ಒಳಗ್ ಹೋಗಿ ಶೆಲ್ಲುಗಳಲ್ಲಿರ್ತಕ್ಕಂಥ ಲೋಪದೋಷಗಳನ್ನ, ಸಮಸ್ಯೆಗಳನ್ನ, ಟಾಕ್ಸಿನ್ಗಳನ್ನ ಹೊರಗೆ ಹಾಕ್ತದ.
ಹೇಗ ನಾವು ದೀಪಾವಳಿಗೆ, ಯುಗಾದಿಗೆ ನಮ್ಮ ಮನೆಗಳನ್ನ ಸ್ವಚ್ಛ ಮಾಡ್ತೀವಿ, ಅದೇ ತರ ನಮ್ಮ ಒಳಗಿನ ದೇಹವನ್ನ ಸಂಪೂರ್ಣ ಸ್ವಚ್ಛ ಮಾಡುವಂತ ಕೆಲಸವನ್ನ ಈ ನಮ್ಮ dxn ಗ್ಯಾನೋಡೆರ್ಮಾ ಮಾಡ್ತದೆ. ಇದನ್ನ ಅವರು ಕಂಡುಹಿಡಿದ್ರು ಕಷ್ಟಪಟ್ಟು, ಡಾಕ್ಟರ್ ಲಿಮ್ ಸಿಯೋಜಿನ್ ಅವರು, ಮಲೇಷಿಯಾ ಅವರು. ಎಂಥ ಅದ್ಭುತವಾದಂತ ಕೆಲಸ ಮಾಡ್ಯಾರಂತಂದ್ರ, ಈಗ ನೋಡ್ರಿ, ಇದು ಹೇಳಿದ ಮೇಲ್ಭಾಗದಿಂದ, ಹೂವಿನ ಭಾಗದಿಂದ RG ತಯಾರು ಮಾಡ್ತಾರಂತ ಹೇಳಿದೆ. ಇದು RG Rishi ಗ್ಯಾನೋ ಅಂತ ಹೇಳ್ತಾರೆ ಇದಕ್ಕೆ. ಇದ್ರೊಳಗೆ ಕ್ಯಾಪ್ಸಲ್ ಇರ್ತಾವ, 360 ಕ್ಯಾಪ್ಸಲ್ ಇರ್ತಾವ. ಅವ್ರ ಕ್ಯಾಪ್ಸಲ್ ಯಾಕೆ ಮಾಡ್ಯಾರ ಅಂದ್ರೆ, ಇದು ಡ್ರಗ್ ಅಲ್ಲ, ಕೆಮಿಕಲ್ ಅಲ್ಲ, ಏನಲ್ಲ, ಏನ್ರಿ, ಇದು ಔಷಧನೂ ಅಲ್ಲ, ಇದು ಪೂರಕ ಆಹಾರ. ಇದು GL ಅಂತಾರೆ ಇದಕ್ಕೆ, ಗ್ಯಾನೋಸಿಲಿಯಂ ಅಂತಾರ. ಅಂದ್ರೆ ಕೆಳಗಿನ ಭಾಗ, ದೇಟಿನ ಭಾಗದಿಂದ ತಯಾರು ಮಾಡ್ತಾರ ಅಂತ ಹೇಳಿದ್ನಲ್ಲ, ಇವು ಕೂಡ 360 ಕ್ಯಾಪ್ಸಲ್ ಇರ್ತಾವ. ಕ್ಯಾಪ್ಸಲ್ ಯಾಕೆ ಮಾಡಿದಾರ ಅಂತಂದ್ರೆ ಅವು ಸೇಫ್ ಆಗಿರ್ಲಿ, ಒಂದು ಪ್ರಮಾಣ ಅನ್ನೋದು ನಮಗೆ ಸರಿಯಾಗಿ ಗೊತ್ತಾಗ್ಲಿ, ನಾವ್ ಎಷ್ಟು ತಗೊಳ್ತಾ ಇದ್ದೀವಿ ಅನ್ನೋದು ಗೊತ್ತಾಗ್ಲಿ ಅಂತ. ಇವು 270 ಮಿಲಿಗ್ರಾಮ್ ಇರ್ತಾವ, ಒಂದೊಂದು ಕ್ಯಾಪ್ಸಲ್ಲು 270 ಮಿಲಿಗ್ರಾಮ್ ಇರ್ತಾವ. ಇವು ಎರಡನ್ನೂ ನಾವು ಒಂದಷ್ಟು ಪ್ರಮಾಣದಲ್ಲಿ ಸರಿಯಾಗಿ ತಗೊಳ್ತಾ ಹೋದ್ವಿ ಅಂತಂದ್ರೆ, ಒಂದು ವರ್ಷ 2 ವರ್ಷದೊಳಗ ನಮ್ಮ ಆರೋಗ್ಯ ಎಷ್ಟು ಚಲೋ ಆಗ್ತದ್ರಿ, ಬಾಳ ಚಲೋ ಆಗ್ತದೆ. ನಿಮ್ಮ ದೇಹದಲ್ಲಿರ್ತಕ್ಕಂಥ ಎಲ್ಲಾ ಸಮಸ್ಯೆಗಳನ್ನ ನಿಧಾನವಾಗಿ, ಸಾವಧಾನವಾಗಿ, ಅತಿ ನಿಧಾನವಾಗಿ ತೆಗೆದು ಹಾಕ್ತದೆ. ಹೇಗಂತ ಕೇಳಿದ್ರ, ಈ ಉತ್ಖನನ ಅಂತ ಮಾಡ್ತಾರ ನೋಡ್ರಿ. ಹರಪ್ಪ, ಮೊಹಂಜೋದಾರೋ ಅನ್ನುವಂತ ಸಿಟಿಗಳನ್ನ ಸಂಪೂರ್ಣ ಉತ್ಖನನ ಮಾಡಿದ್ರು. ಹೆಂಗ್ ಮಾಡ್ತಾರ ಅಲ್ಲಿ? ಗುದ್ಲಿ ಸಲಿಕೆ ತಗೊಂಡು ಹಡ್ತಾರನ ಅವ್ರು. ಹಂಗ ಹಡ್ಡಿದ್ರ ಒಳಗಡೆ ಇರ್ತಕ್ಕಂಥ ಆ ಮೂಲ ಏನಿರ್ತಾವಲ್ಲ ವಸ್ತುಗಳು, ಪದಾರ್ಥಗಳು, ಅಥವಾ ಅಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ ಕೆಟ್ಟ ಹೋಗ್ಬಿಡ್ತದ, ಡ್ಯಾಮೇಜ್ ಆಗ್ತಾವ. ಡ್ಯಾಮೇಜ್ ಆಗ್ಬಾರ್ದಂತ ಅಲ್ಲಿ ಏನ್ ಮಾಡ್ತಾರ, ಬ್ರಷ್ ತಗೊಂಡು ನಿಧಾನವಾಗಿ, ಬ್ರಷ್ಲೆ ನಿಧಾನವಾಗಿ ತೆಗಿತಾ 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 ಹೋಗ್ತಾರ. ಒಳಗಿರ್ತಕ್ಕಂಥ ಯಾವುದೇ ಮೂಲ ವಸ್ತುಗಳಿಗೆ ಯಾವುದೇ ರೀತಿ ತೊಂದರೆ, ಪೆಟ್ಟು, ನೋವು ಆಗದೆ ಇರಂಗ, ಅವುಗಳ ಆಕಾರ ಅದು ಎಲ್ಲ ಕೆಡದೆ ಇರಂಗ ಉತ್ಖನನ ಅಂತ ಮಾಡ್ತಾರ. ಆ ರೀತಿ ಈ ನಮ್ಮ RGGLಗಳು ಒಳಗ್ ಹೋಗಿ ನಮ್ಮ ದೇಹವನ್ನ ನಿಧಾನವಾಗಿ ಅದ್ಭುತವಾಗಿ ಎಲ್ಲವನ್ನ ಕ್ಲೀನ್ ಮಾಡೋದ್ರ ಜೊತೆಗೆ ಸರಿ ಮಾಡ್ತದೆ. ಋಷಿ ಜ್ಞಾನೋ ಅಂಗಾಲದಿಂದ ನೆತ್ತಿವರೆಗೂ ನಮ್ಮ ಬಾಡಿಯನ್ನ ಸ್ಕ್ಯಾನ್ ಮಾಡಿ ಎಲ್ಲಾ ಟಾಕ್ಸಿನ್ಗಳನ್ನ, ವಿಷವಸ್ತುಗಳನ್ನ, ವಿಷಕಾರಕಗಳನ್ನ, ಆಮೇಲೆ ಡೆಡ್ ಸೆಲ್ಲುಗಳನ್ನ ಹೊರಗೆ ಹಾಕೋ ಕೆಲಸ ಮಾಡ್ತದೆ. ಆಮೇಲೆ GL ಏನ್ ಮಾಡ್ತದಪ್ಪ ಅಂತ ಕೇಳಿದ್ರೆ ಅದಕ್ಕೆ ಶಕ್ತಿಯನ್ನು ತುಂಬತದ ನಮ್ಮ ದೇಹಕ್ಕ. ಅದೇನ್ ಮಾಡ್ತದ, ಎಲ್ಲಾ ವಿಟಮಿನ್ನು, ಮಿನರಲ್ಸು, ಎಲ್ಲಾ ರೀತಿಯ ಅನುಕೂಲಗಳನ್ನು ಕೊಡ್ತದ. ಜೊತೆಗೆ ನಮಗ ಆಮ್ಲಜನಕವನ್ನ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುವಂತ ಶಕ್ತಿಯನ್ನು ಕೊಡ್ತದೆ. ಹೀಗಾಗಿ ಇವು ಎರಡೂ ನಮಗ ಸಂಜೀವಿನಿ ಏನ್ರಿ, ದಿವ್ಯ ದಿವ್ಯ ಅಂದ್ರೆ ಅಡ್ಡಿ ಇಲ್ಲ. ಇವೆರಡೂ ನಮ್ಮ ದೇಹದಲ್ಲಿ ಹೋದ ಮೇಲೆ ಏನ್ ಮಾಡ್ತಾವ್ ಕೆಲಸ ಅಂದ್ರ, ಇವು ದೇಹದಲ್ಲಿರ್ತಕ್ಕಂಥ ಸೆಲ್ಲುಗಳನ್ನ ಆರೋಗ್ಯವಾಗಿ ಮಾಡ್ತಾವು, ಅದರಲ್ಲಿರ್ತಕ್ಕಂಥ ಎಲ್ಲಾ ಟಾಕ್ಸಿನ್ಗಳನ್ನ ಹೊರಗೆ ಹಾಕ್ತಾವು, ನಮ್ಮ ದೇಹವನ್ನ ಸರಿ ಮಾಡ್ತಾವು. ನಮ್ಮ ದೇಹದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ, ಕಾಯಿಲೆಗಳನ್ನ, ಡಿಸ್ಆರ್ಡರ್ಗಳನ್ನ ಸರಿ ಮಾಡ್ತವೆ. ನಾನು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಹೇಳೀನಿ, ನಮ್ಮ ದೇಹ ಆರೋಗ್ಯವಾಗಿತ್ತಪ್ಪ ಅಂದ್ರೆ ಏನ್ ಬೇಕಾದ್ರೂ ತನ್ನ ಕೆಲಸ ತಾನೇ ಮಾಡ್ಕೋತದ, ಯಾರು ಅದಕ್ಕೆ ಸಹಾಯ ಮಾಡುವ ಅವಶ್ಯಕತೆ ಇಲ್ಲ. ಎಲ್ಲಾ ಸಮಸ್ಯೆಗಳನ್ನು ಸರಿ ಮಾಡ್ಕೊಳ್ಳೋ ಶಕ್ತಿ ಅದಕ್ಕೈತೆ. ಆದ್ರೆ ಅದಕ್ಕೆ ನಾವು ಸರಿಯಾದ ಪೂರಕ ಆಹಾರಗಳನ್ನು ಕೊಡ್ಬೇಕು. ಯಾಕೆ ಕೊಡ್ಬೇಕಪ್ಪ ಅಂದ್ರೆ, ನಾವು ಇವತ್ತಿನ ದಿವಸ ತಗೊಳ್ತಕ್ಕಂಥ ಆಹಾರಗಳಲ್ಲಿ ಶಕ್ತಿ ಇಲ್ಲ, ನೀರಿನಲ್ಲಿ ಶಕ್ತಿ ಇಲ್ಲ, ಗಾಳಿಯಲ್ಲಿ ಶಕ್ತಿ ಇಲ್ಲ. ಅದೆಲ್ಲವನ್ನ ಸರಿಯಾಗಿ ನಮ್ಮ ದೇಹಕ್ಕೆ ಒದಗಿಸುವಂತ ಈ ಪೂರಕ ಆಹಾರಗಳನ್ನು ನೀವು ದಯವಿಟ್ಟು ತಗೊಂಡಿದ್ದೇ ನಿಜ ಆದ್ರೆ ತಮ್ಮ ಆರೋಗ್ಯ ಖಂಡಿತವಾಗ್ಲೂ ಸರಿ ಹೋಗ್ತದೆ. ಆಮೇಲೆ ಇದಕ್ಕೆ ಇನ್ನೂ ಬೇಕಾದಷ್ಟು ವಿಚಾರಗಳದಾವು, ಅವುಗಳನ್ನ ಮುಂದಿನ ವಿಡಿಯೋಗಳಲ್ಲಿ ನಾವು ಚರ್ಚೆ ಮಾಡೋಣ. ಆಮೇಲೆ ನಿಮಗೇನಾದ್ರೂ ಅನುಮಾನಗಳಿದ್ರೆ, ಡೌಟ್ಗಳಿದ್ರೆ ದಯವಿಟ್ಟು ನಮಗ ಫೋನ್ ಮಾಡಿ ಕೇಳ್ರಿ. ಆಮೇಲೆ ತಾವು ಸಬ್ಸ್ಕ್ರೈಬ್ ಆಗ್ರಿ, ಬೇರೆದವ್ರಿಗೂ ಸಬ್ಸ್ಕ್ರೈಬ್ ಆಗ್ಲಿಕ್ಕೆ ಹೇಳ್ರಿ. ಆಮೇಲೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಏನಾದ್ರೂ ಡೌಟ್ಗಳಿದ್ರೆ ಇನ್ನೂ ತಾವು ನಮಗೆ ಕೇಳ್ಬೋದು, ಯಾವಾಗ ಬೇಕಾದ್ರೂ ಕೇಳ್ಬೋದು. Always welcome sir. Thank you sir, thank you very.